Audio Jungle.
ಪ್ರತಿ ವರ್ಷದಂತೆ ಕನಗಲ, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ ಇಲ್ಲಿ ಜರುಗುತ್ತಿರುವ ಶ್ರೀ ಭದ್ರೇಶ್ವರ ಜ್ಞಾನ ಯೋಗಾಶ್ರಮ ಶ್ರೀ ಸದ್ಗುರು ವೇದ ಪಂಡಿತ ಭದ್ರೇಶ್ವರ ಮಹಾಸ್ವಾಮೀಜಿ ಇವರ 35ನೇ ಪುಣ್ಯಾರಾಧನೆ ಉತ್ಸವ ಕಾರ್ಯಕ್ರಮದ ಅಂಗವಾಗಿ ಇಂದು ತ್ರಿವಿಧ ದಾಸೋಹಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಮಾರ್ಗದರ್ಶನದಲ್ಲಿ ಇಂದು ಪ್ರವಚನ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ಶ್ರೀ ಸದ್ಗುರು ವೇದ ಪಂಡಿತ ಭದ್ರೇಶ್ವರ ಮಹಾಸ್ವಾಮೀಜಿಯವರ ಕರ್ತೃ ಗದ್ದಿಗೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಯಿತು. ವಚನ ಗಾಯನ ಅಂಬಿಕಾ ಖಾಡೆ ಮತ್ತು ಸ್ವಾಗತ ಗಿರಿರಾಜ್ ಹಿರೇಕೊಡಿ ಇವರು ಮಾಡಿದರು. ಪ್ರವಚನಕಾರರಾದ ಪರಮಪೂಜ್ಯ ಶ್ರೀ ಗುರುದೇವ ದೇವರು, ಶ್ರೀ ಪ್ರಭುಲಿಂಗೇಶ್ವರ ಸಂಸ್ಥಾನ ಮಠ ಕಮ್ತಾನಹಟ್ಟಿ ಇವರು ಧಾರ್ಮಿಕದ ಕುರಿತು ಅತಿ ಒಳ್ಳೆಯದಾಗಿ ಇಂದು ಪ್ರವಚನ ಮಾಡಿದರು. ಈ ಪ್ರವಚನದಲ್ಲಿ ಸಹಸ್ರಾರು ಶರಣು ಶರಣಿಯರು ಪಾಲ್ಗೊಂಡಿದ್ದರು. ವಂದನಾರ್ಪಣೆ ಮಧು ಕುಟ್ಕೊಳೆ ಇವರು ಮಾಡಿದರು. ಕೊನೆಯಲ್ಲಿ ಮಂಗಳಾರತಿ ನಂತರ ಮಹಾಪ್ರಸಾದ ಕಾರ್ಯಕ್ರಮ ನಡೆಯಿತು. ಎಲ್ಲರಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಭಕ್ತಿಯಿಂದ ಭಕ್ತರು, ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಶರಣು ಶರಣಿಯರು ಪಾಲ್ಗೊಂಡಿದ್ದರು. TEJ PRABHU NEWS, Kanagala.
ಬಸವಣ್ಣನವರು ಎರಡೇ ಎರಡು ಮಾತುಗಳನ್ನು ಹೇಳುತ್ತಾರೆ. ಅವೆರಡು ಮಾತುಗಳನ್ನು ನಮ್ಮ ಜೀವನದಲ್ಲಿ ನಾವು ಪರಿಶುದ್ಧವಾಗಿಟ್ಕೊಂಡು ಬಿಟ್ಟೀವಿ ಅಂತಂದ್ರೆ, ಭಗವಂತ ಇದು ನನ್ನ ಮಾನಸ ಪುತ್ರ ಅಂತ ತಿಳ್ಕೊಂಡು ತಾನ ಒಪ್ಕೋತಾನ. ಯಾರನ್ನ? ತನ್ನ ಕರುಳ ಕುಡಿಯಲ್ಲಿ ಹುಟ್ಟಿರುವಂತಹ ಮಗು ಮನೆಯಲ್ಲಿ ಅಳ್ತಾ ಇದ್ದಾಗ ಆ ಮಗುವಿನ ಹಸಿವೆಯ ಪರಿಯನ್ನ ಯಾರಿಗೆ ಹೋಗಿ ನೇರವಾಗಿ ಮುಟ್ತದೆ ಅಂದ್ರೆ, ಆ ಮಗುವಿಗೆ ಜನ್ಮ ಕೊಟ್ಟಿರುವಂತಹ ತಾಯಿಗೆ ಹೆಂಗ ಆ ಮಗುವಿನ ನೋವು ಗೊತ್ತಾಗ್ತದೆಯೋ, ಆ ಮಗುವಿನ ಅಳು ಗೊತ್ತಾಗ್ತದೆಯೋ, ಆ ಮಗುವಿನ ಹಸಿವು ಗೊತ್ತಾಗ್ತದೆಯೋ, ಆ ಮಗುವಿನ ಬದುಕಿನ ಮುಂದಿನ ಭವಿಷ್ಯದ ದಾರಿಯನ್ನ ಯಾರಿಗೆ ಗೊತ್ತಾಗ್ತದೆ ಅಂದ್ರೆ, ಈ ಭೂಮಿಗೆ ಜನ್ಮವನ್ನ ನೀಡಿರುವಂತಹ, ಜೀವವನ್ನು ಕೊಟ್ಟಿರುವಂತಹ ಹೆತ್ತ ತಾಯಿಗೆ ಆ ಮಗುವಿನ ವಿಚಾರಗಳು ಆ ತಾಯಿಗೆ ಮಾತ್ರ ಬಹಳ ನೇರವಾಗಿ ಮುಟ್ಟಲ್ಪಡ್ತವೆ. ಮನೆಯಲ್ಲಿ 108 ಮಂದಿ ಇದ್ದರೂ ಸಹಿತ ಆ ಕಕ್ಕುಲತೆ, ಆ ವಾತ್ಸಲ್ಯ, ಆ ಪ್ರೀತಿ, ಆ ಮಮತಾಮಯತ್ವ ತಾಯಿಗೆ ಬಿಟ್ಟರೆ ಇನ್ನಾರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಒಪ್ಪಿಕೊಳ್ಬೇಕಾಗಿರುವಂತಹದ್ದೇ ಇದು.
ಯಾವ ರೀತಿಯಾಗಿ ವ್ಯಾವಹಾರಿಕವಾಗಿ ಒಬ್ಬ ಮಗುವಿನ ಭವಿಷ್ಯದಲ್ಲಿ ಒಬ್ಬ ತಂದೆ ತಾಯಿಯ ಪಾತ್ರ ಎಷ್ಟು ಮುಖ್ಯನೋ ಹಂಗ ಈ ಮಾನವ ಜನ್ಮದ ಮುಕ್ತಿಯ ಪಥವನ್ನ ಮುನ್ನಡೆಸಲು ಒಬ್ಬ ಗುರುವಿನ ಪಾತ್ರ ಈ ಬದುಕಿಗೆ ಬಹಳಷ್ಟು ಅವಶ್ಯಕ. ತಾಯಿ ಇಲ್ಲದೆ ಮಗು ಜೀವನ ಸುಲಲಿತವಾಗಿ ಸುಂದರವಾಗಿ ಮುನ್ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ಇವತ್ತು ಜಗತ್ತಿನ ಪರಿಯನ್ನ ನೋಡಿದರೆ ಎಷ್ಟೋ ಅನಾಥಾಶ್ರಮದಲ್ಲಿ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ಅದರ ವಿರುದ್ಧವಾಗಿ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಈ ನಾಡಿನೊಳಗೆ ತಲೆ ಎತ್ತಕ್ಕ. ಯಾವಾಗ ಭದ್ರೇಶ್ವರ ಸ್ವಾಮಿಗಳನ್ನುವಂಥ ಮಹಾಗುರುಗಳು 1952ರೊಳಗೆ ಈ ಊರಿಗೆ ಪಾದ ಇಟ್ಟರು, ಅವಾಗ ನಿಮ್ಮ ಬದುಕು ಸೋತ ಬದುಕು ಗೆದ್ದಂಗಾಯ್ತು ಈ ಊರೊಳಗೆ ಕನಗಲ ಗ್ರಾಮದೊಳಗೆ. ಇದು ಸೋತು ಗೆಲ್ಲೋದು, ಸೋತು ಗೆಲ್ಲೋದಿದು. 72 ವರ್ಷದ ಇತಿಹಾಸದ ಈ ಊರಿಗೆ ಭದ್ರೇಶ್ವರ ಸ್ವಾಮಿಗಳಿಗೆ ಕನಗಲ ಗ್ರಾಮಕ್ಕೆ ಎಂಥ ತ್ಯಾಗ ಯೋಗಿಗಳ್ರಿ ಅವರೆಲ್ಲ, ಎಂಥ ಮಹಾನುಭಾವಿಗಳವರೆಲ್ಲ. ನಿಮಗ ಆಧ್ಯಾತ್ಮದ ಅನುಭವದ ಅಡಿಗೆಯನ್ನು ಉಣಿಸಿ ಉಣಿಸಿ ನಿಮಗ ತೃಪ್ತರನ್ನಾಗಿ ಮಾಡಿ ನಿಮ್ಮ ಬದುಕಿಗೆ ಬೆಳಕನ್ನ ನೀಡಿ ನಾನೇನೋ ಮಾಡಿಲ್ಲ ಅನ್ನುವಂಥ ರೀತಿಯೊಳಗೆ ಈ ನಾಡನ್ನ ಬಿಟ್ಟು ಹೋಗ್ತಾರಲ್ಲ, ಇದಕ್ಕಿಂತ ತ್ಯಾಗ ಮನೋಭಾವನೆ ಇಲ್ಲದೆ ಇದರೊಳಗಿರುವಂತ ಜ್ಞಾನವನ್ನ ನೀವು ತಿಳ್ಕೋಬೇಕು ಅಂತ ಸಮರ್ಥ ರಾಮದಾಸರು ಬರೆದಿರುವಂತ ದಾಸಬೋಧ. ಅಂಥವರ ಶಿಷ್ಯ ಯಾರು ಅಂದ್ರೆ ಶಿವಾಜಿ ಮಹಾರಾಜ್. ಒಂದು ದಿವಸ ಶಿವಾಜಿ ಮಹಾರಾಜನ ಇರುವ ಸ್ಥಳಕ್ಕ ಸಮರ್ಥ ರಾಮದಾಸರು ತಮ್ಮ ಶಿಷ್ಯರನ್ನ ಕರ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಎಲ್ಲಿಗೆ? ಶಿವಾಜಿ ಮಹಾರಾಜ್ ಇರುವಂತಹ ಸ್ಥಳಕ್ಕೆ. ಅಲ್ಲಿ ಹೋಗೋ ಕಾಲಕ್ಕೆ ಶಿಷ್ಯರನ್ನ ಕರ್ಕೊಂಡು ಅಲ್ಲಿಗೆ ಹೋಗ್ತಾರ. ಹೋಗೋ ಕಾಲಕ್ಕ ಸಮರ್ಥ ರಾಮದಾಸರಿಗೆ ಒಂದು ವಿಚಾರ ಏನು ಬರ್ತೈತಿ ಅಂದ್ರ, ಶಿವಾಜಿ ಮಹಾರಾಜ ನನಗ ಶಿಷ್ಯ ಅದಾನ, ನನ್ನ ಗುರುತ್ವ ಶಕ್ತಿಯನ್ನ ನನ್ನ ಗುರುಗಳು ಸಮರ್ಥ ರಾಮದಾಸರು ಅಂತ ಎಲ್ಲೆಲ್ಲ ಹೇಳ್ಕೊಂತ ಅಡ್ಡಾಡಕತ್ತಾನಲ್ಲ, ಈ ಶಿವಾಜಿ ಮಹಾರಾಜನಿಗೆ ಗುರುವಿನ ಮ್ಯಾಲ ಎಷ್ಟು ಶ್ರದ್ಧಾ ಐತಿ ಅಂತ ನೋಡೋದಕ್ಕ ಇವನಿಗೆ ಒಂದಿಷ್ಟು ನಾನು ಪರೀಕ್ಷೆ ಮಾಡಬೇಕು ಅಂತ ಸಮರ್ಥ ರಾಮದಾಸರು ಶಿಷ್ಯರನ್ನಷ್ಟ ಮನೆಯೊಳಗೆ ಕಳಿಸ್ತಾರ, ತಾವು ಹೊರಗೆ ಕುಂಡಿರ್ತಾರ. ನನ್ನ ಜೀವಕ್ಕಿಂತಲೂ ಗುರುವಿನ ಜೀವ ದೊಡ್ಡದು ಅಂತ. ನಾ ಒಬ್ಬ ಶಿವಾಜಿ ಮಹಾರಾಜ ಸತ್ರ ಈ ದೇಶಕ್ಕೆ ಈ ನಾಡಿಗೆ ಏನು ಕೇಳಲ್ಲ, ಸಮರ್ಥ ರಾಮದಾಸರಂತ ಒಬ್ಬ ಶ್ರೇಷ್ಠ ಗುರುಗಳು ಇಲ್ಲ ಆದ್ರು ಅಂದ್ರೆ ಇಡೀ ನಾಡೇ ನಾಡ ನರಕ ಆಗ್ತೈತಿ ಅಂತ ಸಿದ್ಧಾಂತ ತಿಳ್ಕೊಂಡು ಛತ್ರಪತಿ ಶಿವಾಜಿ ಮಹಾರಾಜ್ ಒಬ್ಬ ಶಿಷ್ಯ ಆದ್ರೆ 100 ಶಿಷ್ಯ ತಯಾರು ಮಾಡುವಂತ ಒಬ್ಬ ಶ್ರೇಷ್ಠ ಗುರುಗಳು ಸಮರ್ಥ ರಾಮದಾಸರದಾರ. ಆದ್ರ ಒಬ್ಬ ಶ್ರೇಷ್ಠ ಸಮರ್ಥ ರಾಮದಾಸರು ಹೋದ್ರ ಒಬ್ಬ ಗುರುವಿನನ್ನು ಹುಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಈ ಶಿವಾಜಿ ಮಹಾರಾಜನಿಗೆ ಅಂತ ತಿಳ್ಕೊಂಡು ಕಾಡಿಗೆ ಹೋಗಿ ಒಂದು ಕಲ್ಲಿನ ಕುಟರಿಯಲ್ಲಿ ಮಲಗಿರುವಂತಹ ಹೆಣ್ಣು ಹುಲಿಯ ಜೊತೆಗೆ ಒಂದಿಷ್ಟು ಸೆಣಸಾಡ್ತಾರವರು. ಮೊದಲೇ ಶಿವಾಜಿ ಮಹಾರಾಜ ಪರಾಕ್ರಮಿ. ಆ ಹೆಣ್ಣು ಹುಲಿಯನ್ನ ಹಿಡಿದು ಅದರ ಹಾಲನ್ನ ಒಂದು ಪಾತ್ರೆಯಲ್ಲಿ ಹಾಲನ್ನು ತೆಗೆದುಕೊಂಡು ಬಂದು ಏನ್ರಿ ಆ ಹಾಲನ್ನ ಸಮರ್ಥ ರಾಮದಾಸರಿಗೆ ಕುಡಿಸ್ತಾರವರು. ಸಮರ್ಥ ರಾಮದಾಸರಿಗೆ ಕುಡಿಸ್ತಾರ. ಯಪ್ಪ ಈಗ ಪಟ್ಟಿನೂ ಕಡಿಮೆ ಆತನೋ ಕಡಿಮೆ ಆತನ್ರಿಯಪ್ಪ ಅಂತಂದಾಗ ಸಮರ್ಥ ರಾಮದಾಸರು ಅಂತಾರ, ಏನಪ್ಪ ಯಪ್ಪ ಶಿಷ್ಯ ಇದ್ರೆ ನಿನ್ನಂತ ಶಿಷ್ಯ ಇರಬೇಕು, ಎಲ್ಲಿ ರಾಮದಾಸ ಇರ್ತಾನ ಅಲ್ಲಿ ಶಿವಾಜಿ ಮಹಾರಾಜನ ಮುಂದೆ ಇರ್ತಾನ ಅಂತ ಆಶೀರ್ವಾದ ಮಾಡಿದಂತ ಸಮರ್ಥ ರಾಮದಾಸರು. 1000 ಜನ ಶಿಷ್ಯರಾಗಿ ಹೋಗ್ಯಾರ ಈ ರಾಮದಾಸರ ಕೈಯಾಗ. ಅವ್ರ ಹೆಸರು ಇಲ್ಲ, ಆದ್ರ ರಾಮದಾಸರು ಬಂದ್ರು ಅಂದ್ರೆ ಶಿವಾಜಿ ಮಹಾರಾಜ ಬರ್ತಾನ, ಶಿವಾಜಿ ಮಹಾರಾಜ ಬಂದ್ರು ಅಂದ್ರೆ ಸಮರ್ಥ ರಾಮದಾಸರು ಬರ್ತಾರ. ಅಂದ್ರೆ ಗುರು ಶಿಷ್ಯರ ಅವಿನಾಭಾವ ಸಂಬಂಧ ಹೆಂಗಿತ್ತು ಈ ನಾಡಿನೊಳಗ ಅನ್ನೋದು. ಶಿವಾನಂದ್ರ ಬಂದ್ರು ಅಂದ್ರೆ ಭದ್ರೇಶ್ವರ ಬರ್ತಾರ, ಭದ್ರೇಶ್ವರ ಬಂದ್ರು ಅಂದ್ರೆ ಕನಗಲ ಭಕ್ತರು ಬರ್ತಾರ.